ಈಗ ನಿನ್ನೆ ಭಾಳ ಸ್ಪಷ್ಟವಾಗಿ ಸದನದಲ್ಲಿ ನಾನು ಕೇಳಿದೆ, ನಾನು ಹೇಳಿದ್ದು ಸಾವರ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸೋಲಿಸ್ಲಿಕ್ಕೆ ಸಂಚು ಮಾಡಿದ್ದು ಅಂತ. ಅವರು ದಾಖಲೆಗಳು ಕೊಟ್ಟರೆ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಅವ್ರು ಹೇಳಿದ್ರು, ಹೌದಾ ಇಲ್ಲ? ಈಗ ದಾಖಲೆಗಳು ಬಿಡುಗಡೆ ಮಾಡಿದ್ದೇವೆ. ಭಾಳ ಸ್ಪಷ್ಟವಾಗಿ ಜನವರಿ ಹದಿನೆಂಟು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪತ್ರ ಬರೀತಾರೆ ಅವ್ರ ಸ್ನೇಹಿತರಿಗೆ, ನಾನು ಸೋತಿರೋದು ದಾಂಗೆ ಮತ್ತು ಸಾವರ್ಕರಿಂದ ಅಂತ. ಮತ್ತು ಅಷ್ಟು ಸಾಕಲ್ವಾ? ಕಾಂಗ್ರೆಸ್ ಹೇಳೋದು ಬಿಟ್ಬಿಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಖುದ್ದಾಗಿ ಅವರೇ ಲಿಖಿತವಾಗಿ ಬರೀತಾರೆ ಅಂದರೆ ಇನ್ನೇನು ಸಾಕ್ಷಿ ಬೇಕ್ರಿ ಇವರಿಗೆ? ಸೊ ಅದರಿಂದ ಅವ್ರೇನು ಮಾತಲ್ಲಿ ಕೊಟ್ಟಿದ್ದಾರೆ ಅದು ಉಳಿಸ್ಕೊಳ್ಳಿ ಅಷ್ಟೇ, ನನಗೇನು ಸಂಬಂಧ ಅದಕ್ಕೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ.